ಕಳೆದ ಹಲವಾರು ವರ್ಷಗಳಿಂದ ಬೇಲೂರು ತಾಲೂಕಿನ ಅರೇಹಳ್ಳಿಯಲ್ಲಿ ರಸ್ತೆ ಬದಿಯೇ ನಿಂತು ಸಾರ್ವಜನಿಕರಿಗೆ ನಿಸ್ವಾರ್ಥ ಸೇವೆಯನ್ನು ಒದಗಿಸುತ್ತಿರುವ ಆಟೋ ಚಾಲಕರ ದುಸ್ಥಿತಿ ಇಂದು ಹೇಳತೀರದಾಗದು. ನಮಗೆ ಸೂಕ್ತ ನ್ಯಾಯ ಒದಗಿಸಬೇಕು ಅಂತ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಕುಮಾರ್ ಒತ್ತಾಯಿಸಿದ್ದಾರೆ. ಹೌದು, ಹಾಸನ ಜಿಲ್ಲೆಯ ಬೇಲೂರು ತಾಲೂಕು ಅರೇಹಳ್ಳಿಯ ಆಟೋ ಚಾಲಕರು ಇತ್ತೀಚಿನ ದಿನಗಳಲ್ಲಿ ಅನುಭವಿಸುತ್ತಿರುವ ಸಮಸ್ಯೆಯನ್ನ ಕುರಿತು ಮಾತನಾಡಿದ ಅವರು, ಸಾಮಾನ್ಯವಾಗಿ ಬಸ್ ನಿಲ್ದಾಣದ ಬಳಿಯೇ ಆಟೋ ನಿಲ್ದಾಣ ಇರುವುದನ್ನು ಎಲ್ಲೆಡೆ ನೋಡ್ತೇವೆ. ಆದರೆ ಅರೇಹಳ್ಳಿ ಆಟೋ ಚಾಲಕರಿಗೆ ಮುಖ್ಯ ರಸ್ತೆ ಬದಿಗೆ ನಿಂತು ಆಟೋ ಸೇವೆಯನ್ನ ನೀಡ್ತಿರೋದ್ರಿಂದ ವಾಹನ ಸವಾರರಿಗೆ ಹಾಗೂ ಅಂಗಡಿ ಮಾಲೀಕರಿಗೆ ತೊಂದರೆ ಆಗ್ತಾ ಇದೆ ಅಂತ ಅರಿತಿದ್ದೇವೆ. ಮುಖ್ಯ ರಸ್ತೆ ಆಗಿರುವುದರಿಂದ ಬಸ್ಗಳ ಸುಗಮ ಸಂಚಾರಕ್ಕೂ ತೊಡಕು ಉಂಟಾಗ್ತಾ ಇದೆ. ಹಾಗಾಗಿ ಗೂಡ್ಸ್ ವಾಹನಗಳು ನಿಲ್ಲುವ ಸ್ಥಳದಲ್ಲಿ ನಮಗೆ ಅವಕಾಶ ಮಾಡಿಕೊಡಬೇಕು. ಈ ಸಂಬಂಧ ಪಂಚಾಯಿತಿ ಅಧಿಕಾರಿಗಳ ನೇತೃತ್ವದಲ್ಲಿ ಸಂಧಾನ ಸಭೆಯು ನಡೆದಿದ್ದು, ಅಂದಿನ ತೀರ್ಮಾನದಂತೆ ಗೂಡ್ಸ್ ನಿಲ್ದಾಣದಲ್ಲಿ ಆಟೋಗಳನ್ನು ನಿಲ್ಲಿಸಲಾಗ್ತಾ ಇತ್ತು. ಆದರೆ ಫಾಸ್ಟ್ ಫುಡ್ ವಾಹನ ಮಾಲೀಕರ ಕುಮ್ಮಕ್ಕಿನಿಂದ ಮತ್ತೊಮ್ಮೆ ನಾವು ಬೀದಿಯಲ್ಲಿ ನಿಂತು ಸಾರ್ವಜನಿಕರ ಸೇವೆ ಮಾಡಬೇಕಾಗಿದೆ. ಆಟೋ ಚಾಲಕರಿಗೆ ಬಸ್ ನಿಲ್ದಾಣದ ಬಳಿ ಆಟೋ ನಿಲ್ದಾಣಕ್ಕೆ ಅವಕಾಶ ಮಾಡಿಕೊಡೋದರ ಮೂಲಕ ನಮಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಅಂತ ಕೋರಿದರು.
ಅರಹಳ್ಳಿಯ ಬೇಲೂರು ತಾಲೂಕು ಅರೇಹಳ್ಳಿ, ನಮ್ಮ ಅರೇಹಳ್ಳಿ ಆಟೋ ಚಾಲಕರು ಮಾಲೀಕರ ಸಂಘ. ಏನಾಗಿದೆ ನಮ್ಮ ಸಮಸ್ಯೆ ಅಂದರೆ, KSRTC bus stand ಎದುರುಗಡೆ ರೋಡಲ್ಲಿ ನಿಲ್ಲೋ ಪರಿಸ್ಥಿತಿ ಬಂದಿದೆ. ಇದೇ ವಿಚಾರಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು 2 ಮೀಟಿಂಗ್ ಆಗಿ ಅಧ್ಯಕ್ಷರು ಮತ್ತು PDO ಅವರು, ಹಾಗೆ ಬೇಲೂರು ತಾಲೂಕು ತಹಸೀಲ್ದಾರ್ ಕೂಡ ಬಂದು ಇದೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಜಾಗನ ಗುರುತು ಮಾಡಿ ಪಂಚಾಯತಿಯಲ್ಲಿರ್ತಕ್ಕಂಥ PDO ಮತ್ತು ಅಧ್ಯಕ್ಷರು ಮೀಟಿಂಗ್ ಮಾಡಿ ಕೊನೆಯದಾಗಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಆಟೋ ನಿಲ್ಲಬೇಕು, ಆ ಕಡೆ ಪಕ್ಕದಲ್ಲಿ ಗೂಡ್ಸ್ ನಿಲ್ಲಬೇಕು ಅಂತೇಳಿ ಮೀಟಿಂಗಲ್ಲಿ ತೀರ್ಮಾನ ಮಾಡಿ ಎಲ್ಲ ಆಗಿ ಮುಗ್ದಿತ್ತು. ನಾವು ಕೂಡ ಮೊನ್ನೆ ಎಲ್ಲ ಗಾಡಿ ನಿಲ್ಲಿಸಿ 2 ದಿವಸ ಸುಸೂತ್ರವಾಗಿ ನಿಂತಿದ್ವಿ. ಮೂರನೇ ದಿನಕ್ಕೆ ತಿಂಡಿ ಗಾಡಿಯವ್ರ ಕಡೆಯಿಂದ ಒಂದು ಸಣ್ಣ ಕಿತಾಪತಿ ಶುರುವಾಗಿ ಮತ್ತೆ ಯಥಾಸ್ಥಿತಿ ರೋಡಿಗೆ ತಂದು ನಿಲ್ಲಿಸುವಂಥ ಕಾರ್ಯನ ನಮ್ಮ ಅರಳ್ಳಿ ಪಂಚಾಯತಿಯವರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಆಟೋ ಚಾಲಕರಿಗೆ ಇದಕ್ಕೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಈ ಸಂಘದ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಅಂಗಡಿಗೆಲ್ಲ ತೊಂದರೆ ಇದೆ.